ಹೇಳಿದ ಮಾತಿದು ವೇದದ ಸಾರವೇ ಕೇಳಿದು, ನಾಳಿನ ಚಿಂತೆಯಲ್ಲಿ ಬಾಳಬಾರದು, ಬಾಳಿನ ಮೂಲವೆಲೆ ಕೇಳಬಾರದು, ಪ್ರೀತಿ ಮಾಡಬಾರದು.
ಮಣ್ಣಿ ತರ್ಲಾಕ ಹೋಗಿದ್ನಿ ಸ್ಟಾರ, ಅಂಗಡಿಯಾಗ ಕುಂತಿತ್ತು ಈ ಬಿಗರ.
ಮಣ್ಣಿ ತರ್ಲಕ ಹೋಗಿದ್ದೀನಿ ಸಾರ, ಮುಂಜಾಗ ನಿಂತಿತ್ತ ಈ ಬಿಗರ. ಮಣ್ಣಿ ತರ್ಲಕ ಹೋಗಿದ್ದೀನಿ ಸಾರ, ಮಣ್ಣಾಗ ನಿಂತಿತ್ತ ಈ ಬಿಗರ.
ಏ ನಿಲ್ಲ, ಇಟ್ಟಾಕ ಅವಸರ ಮಾಡಿ ಹೊಂಟಿಯಲ್ಲ.
ಏ ಯಾಕೋ ಜೋಕ್ಮಾರ ಏ ಅಂತ ಕರೆಕ್ಟ್ ಹೆಸರು ಗಿಸ್ರು ಇಲ್ಲ ಇನ್ನಂದ.
ಅಲ್ಲ ಗಜ್ಜರ್ಕಾಯಿ ಅಂತಕಿನ, ಅಲ್ಲ ಹಾಗಲ್ಕಾಯಿ ಅಂತಕಿನ,
ಅಲ್ಲ ಕೌಲ್ಗೆ ಅಂತವನ, ಯವ್ವ ನನಗ ಹಾಗಲ್ಕಾಯಿ ಅಂದ್ಯಾ? ಏ ಕೆಂಪ್ ಮೆಣಸಿಗೆ ಅಂತವನ.
ಬಾಯಾಗ ಇಟ್ಕೊಂಡು ನೋಡ್ತೇನ
ಆದ್ರ ಅವಶ್ಯಕತೆ ನನಗಿಲ್ಲ.
ಎಟ್ಟ ಖಾರ ಗೊತ್ತಾಯ್ತ?
ಇನ್ ಮೇಲತ್ ನನ್ ಸವಾಸ ಬಿಟ್ಬಿಡ್ ನೀನ್.
ಅಲ್ಲ ಅವನವನು ಇದ್ಯಾನೋ ಈಕಿನೂ ನಡು ನೀರಾಗ ಕುತ್ತಿಗೆ ಕೊಯ್ಕಿನ ಆದಳ. ಅದಕ್ಕ ಅಂತಾರೋ ಹಿರಿಯರ, ಈಗಿನ ಕಾಲದ ಹುಡುಗಿಯರ್ನ ಹಾದಗು ಚೋಳ್ ಹಿಡಿದು ಒಂದು ಅಂತೇಳಿ.
ಎಟ್ ಹೆದ್ರಿದೇವ್ ನನ್ ರಾಜ?
ರಾಜ ಇದ್ಯಾನ್ರಿ ಪಿಕ್ಚರ್ ಫೇಲ್ ಆತ್ಲ.
ಸುಳ್ಸುಳ್ಕ ನಾನು ನಾಟಕ ಮಾಡಿದ್ನಿ.
ಆ ಅಲ್ಲ ನನಗೂ ಕರೆ ನಂಗಾರ.
ನಿನ್ನ ನನಗೂ ಇದು ಮಾತು ಕರೆನ.
ಅಲ್ಲ ಅವನವನು ಅಲ್ಲ ರಂಗಿ, ನಿನ್ ಗುಂಗತ್ತಿ ಒಂದು ಆರು ನನ್ ಒಟ್ಟ ಊಟ ಹೋಗತ್ತಾಗಿತ್ತ.
ಹೌದೊಬ್ರೆ ಕನಸ್ನ್ಯಾಗ ದಿನ ರಾತ್ರಿ ನೀನ ಬರ್ತೀಯೋ ನನಗ.
ಅಯ್ಯೋ ನನ್ನ ರಂಗಿ.
ಬಾಯ್ ಕಡೆ ಏನ ಮದುವೆ ಇಲ್ಲ ಮುಂಜಿಲ್ಲ, ಎಲ್ಲೇ ಚಾಲು ಮಾಡ್ಬೇಡ ಗಾಡಿನ, ಇನ್ನ ದೂರ ಐತಿ ಸಮಾಧಾನ.
ಇರ್ಲಿ, ಈಗ ಹೆಂಗೇನ ಮನಸ್ ಮನಸ್ ಕೂಡಿದ ಮ್ಯಾಗ ತಡಾಕ್ ಮತ್ ನಡಿಲಿ ಕಾರ್ಸಿನ ಗುಡಿ ಹೋಗಿ ಶಾದಿ ಮಾಡ್ಕೊಂಡು ರಾತ್ರಿ ಗದಿ ಏರ್ಬಿಡ್ನು.
ಗಂಡಸರ ಹೌದಲ್ಲ, ನಿನ್ನ ಏನಾದ್ರೂ ಎದುರು ಓಡಿ ಹೋಗುದಾ ನಾವು?
ಅಂತ ಹೆಂಗ್ ಮಾಡತಿ? ಇಲ್ಲ ಎದ್ದು ಗೋವಾಕ್ರ ಹೋಗ್ಬಿಡ್ನು.
ನಿನ್ನ ಮದುವೆ ಆಗೋದು ಬೇಡ, ಓಡಿ ಹೋಗುದು ಬೇಡ. ನಮ್ಮ ಅಪ್ಪನ ಶೆಟ್ಟಿ ಮನಸ್ಕ ಇಬ್ರು ಕೂಡಿ ಮದುವೆ ಆಗೋಣ. ಅದಕ್ಕೆ ನಿನ್ನ ಗಂಡಸ ಬೋದ್ರ ಗಂಡಸ ಅಂತಾರ. ಅದಕ್ಕ ಯಾರು ನಮಗ ತಂದು ಬಹುಮಾನ ಕೊಡಂಗಿಲ್ಲ ರಾಜ, ತಿಳ್ಕೊರ ಗುಂಡ.
ಹಂಗತಿ ನಾ ನೀ ಹೇಳ್ದಂಗ ಮಾಡ್ತಲ್ಲ. ಇದ ಊರಾಗಿದ್ದ ನಿಮ್ಮ ಅಪ್ಪ ಶೆಟ್ಟಿನ ಒಪ್ಪಿಸಿ ಮದುವೆ ಅಲ್ಲಿಲ್ಲ, ನನ್ನ ಹೆಸರು ಕಾಶಿಮಿನಿ ಎಲ್ಲ ತಿಳ್ಕೊ.
ಇದಕ್ಕಂತಾರ ಒಳ್ಳೆ ಬಹುದ್ರ ಗಂಡ ಅಂತ.
ಹೋಗಿಲ್ಲ ಅಂತ ನಾನು ಹಿಂಗಾದ್ರೆ.
ಹೊಡಿಲ್ಲ.
ನಾಟಕ ಮಾಡುವ ಬೋರಿ ಹುಡಿತಳ ದೋಸ್ತ ಬಾರಿ, ಹಬಿಸಿ ತೋರಸತಾಳ ಗಗರಿ. ಗುಂಡೆವಾಡಿ ಹುಡುಗರು ಹೋಗ್ಯಾರ ಹೌಹಾರಿ.
ಹೌದಾ?
ಎಲ್ಲಿ ಹೋಗ್ಯಾರ ಅವ್ರು? ಗುಂಡೆವಾಡಿ ಜಾತ್ರಿ ಮಾಡೋಣ ಖಾತ್ರಿ.
ಹೌದ್ ಹೌದ್ ಹೌದು.
ಬರಬೇಕ ನೀ ರಾತ್ರಿ. ಗುಂಡೆವಾಡಿ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ.
ಹಲ್ಲ ಹಚ್ಚಿರೇನ್ರಿ?
ಏ ಕಲ್ಲು ಹೋಗ್ಯಾಕತ್ತಾನ.
ಜಳಕ ಮಾಡಿರೇನು?
ಇಲ್ಲ ಕಟ್ಟಿ ಕಟ್ಟಿ.
ನಾಟಕ ಮಾಡುವ ಬೋರಿ ಕುಣಿತಳ ದೋಸ್ತ ಬಾರಿ, ನಾಟಕ ಮಾಡುವ ಬೋರಿ ಕುಣಿತಳ ದೋಸ್ತ ಬಾರಿ, ಎಬ್ಬಿಸಿ ತೋರಿಸತಾಳ ಗಗರಿ ಗುಂಡೆವಾಡಿ ಹುಡುಗರು ವಾರಿ, ಗುಂಡೆವಾಡಿ ಜಾತ್ರಿ ಮಾಡೋಣ ತಾತ್ರಿ ಬರಬೇಕ ನೀ ರಾತ್ರಿ, ಗುಂಡೆವಾಡಿ ಜಾತ್ರಿ ಮಾಡೋಣ ತಾತ್ರಿ ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಬೋರಿ ಕುಣಿತಳ ದೋಸ್ತ ಬಾರಿ. ಎಂತ ಕಾಣುವನ ಮಿಂಚಿಂಗ ಡ್ರೆಸ ಮೇಕಪ್ ಮಾಡ್ಕೊಂಡ ಕಾಣತೀಯ ರೈಸ. ಗುಂಡವಾಡಿ ಹುಡುಗನ ಜೋಡಿ ಡ್ಯಾನ್ಸಿಂಗ ಮ್ಯಾಲ ಹುಡುಗ ಹೊಡೆದಂಗ ಹುಡುಗರು ನೋಡಿ ಆಗ್ಯಾವ ಗೊತ್ತ ನೋಡ ನೀ ಬಂದ ಹುಡುಗಿ ನನ್ನ ಹೆಸರ ಫೇಮಸ್ ರಾತ್ರಿ.
ಮೇಡಮ್.
ಏನಾಯ್ತು?
ದೊಡ್ಡ ಕೆಯ್ಯ.
ಹ್ಞೂ, ಈ ಕುಣ್ಸ್ಯಾರ.
ರಾತ್ರಿ ಬೆಳತಾನ ನಾಟಕ ನಾವು ಮಾಡೋದು ಫಸ್ಟ್ ಕ್ಲಾಸ್, ರಾತ್ರಿ ಬೆಳತಾನ ನಾಟಕ ನಾವು ಮಾಡೋದು ಫಸ್ಟ್ ಕ್ಲಾಸ್. ನಾಟಕ ಮಾಡುವ ಬೋರಿ ಕುಣಿತಳ ದೋಸ ಬಾರಿ.
ಹೊಡೆ ಹೊಡೆ. ಹೌದು ಕಟ್ಟಿ.
ಗುಂಡೆವಾಡಿ ಜಾತ್ರೆಗ ಭೇಟಿಯಾಗ್ಯಾಳ, ಮಂಜಾಗ ನಿಂತ ಸಿಗನಲ ಕೊಡ್ತಾಳ. ನವಿಲಿನಂಗ ನಡ್ಕೊಂಡ ಬರ್ತಾಳ, ಹೋಗಿಲೆ ಹಂಗ ಕೂಗಿ ಕರ್ತಾಳ. ಜಡಿಗೆ ಹಾಕೊಂಡ ಮಲ್ಲಿಗೆ ಹೂವ, ತಲಿಗೆ ಹಾಕ್ಯಾಳ ಕೆಂಪನ ಹೂವ. ನಿಮ್ಮಪ್ಪ ನನಗ ಸ್ವಾದರ ಭಾವ, ನೀನ ನನ್ನ ನನ್ನ ಜೀವ.
ಏನಾಯ್ತು ಸರ್?
ಚಡ್ಡಿಲ್ಲ ಏನಿಲ್ಲ, ಯಾವ
ದೊಡ್ಡನಗಲ್ಲದ ಹುಡುಗಿ ನನ್ನ ಕಣ್ಣಾಗ ನಟ್ಟಾಳು, ದೊಡ್ಡನಗಲ್ಲದ ಹುಡುಗಿ ನನ್ನ ಕಣ್ಣಾಗ ನಟ್ಟಾಳು. ನಾಟಕ ಮಾಡುವ ಬೋರಿ ಕುಣಿತಳ ದೋಸ ಬಾರಿ, ನಾಟಕ ಮಾಡುವ ಬೋರಿ ಕುಣಿತಳ ದೋಸ ಬಾರಿ. ಎಬ್ಬಿಸಿ ತೋರಿಸ ತಾಳ ಗಗರಿ, ಹುಡುಗರು ಹೋದಾರ ಹೌವಾರಿ. ನಾಟಕ ಮಲೋನು ಹೋಗ್ಯಾನರ ರಾತ್ರಿ, ಜಾತ್ರಿ ಮಾಡೋನು ರಾತ್ರಿ, ಬರಬೇಕ ನೀ ರಾತ್ರಿ. ಆ ಸಿನಿಮಾ ನಟಿಯಂಗ ನಿನ್ನ ಮೈ ಮಾಟ, ಒಮ್ಮೆ ಉರುಸಿ ನಿನ್ನ ಗೋಧಿಯ ಬಣ್ಣ ಚಂದೋಳ ಹೆಣ್ಣ, ತುಂಬಿದ ನಿನಗಲ್ಲ ಸೇಬು ಹಣ್ಣ. ಗೋಧಿಯ ಬಣ್ಣ ಚಂದೋಳ ಹೆಣ್ಣ, ತುಂಬಿದ ನಿನಗಲ್ಲ ಸೇಬು ಹಣ್ಣ. ಒಟ್ಟಾರೆ ನೋಡಿ ಹುಡುಗಲ್ಲ ನಿನ್ನ ಹತ್ತವ ನೀ ನನ್ನ ಬೆನ್ನ.
ಎಣ್ಣೆ ಮೇಲೆ ಎಣ್ಣೆ, ತುಮ್ನಿ ಎಣ್ಣೆ ನಿನ್ನ ತಿಳಿಯಾಗ ನಾನು.
ದೊಡ್ಡನಗಲ್ಲದ ಹುಡುಗಿ ನನ್ನ ಕಣ್ಣಗ ನಟ್ಟಾಳು, ದೊಡ್ಡನಗಲ್ಲದ ಹುಡುಗಿ ನನ್ನ ಕಣ್ಣಗ ನಟ್ಟಾಳು. ಏ ಹುಡುಗಿ ಯಾಕ ಮಾಡ್ತಿದ್ದೀರಿ ಮಗ, ಏ ಹುಡುಗಿ ಯಾಕ ಮಾಡ್ತಿದ್ದೀರಿ ಮಗ.
ರಾತ್ರಿ ಗೋದೆಲ್ಲ ಕೊಡ್ತೀನಿ ಬಾ. ಹೇ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದೀರಿ ಮಗ, ಹೇ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದೀರಿ ಮಗ, ಪ್ರೀತಿ ಮಗ ಹೇಳಿ ಕೊಡ್ತೀನಿ ಬಾ, ವಾಷಿಂಗ್ ರಾತ್ರಿ ಗೋದೆಲ್ಲ ಕೊಡ್ತೀನಿ ಬಾ. ರುಕ್ಕು ರುಕ್ಕು ರುಕ್ಕಮ್ಮ ಲುಕ್ಕು ಲುಕ್ಕು ಲುಕ್ಕಮ್ಮ ಸಿಟ್ಟ ಕೆಡನಾಲೆ ಸಿಟ್ಟು ಸತ್ತು ಮೇಡಮ್ಮ ಒಮ್ಮೆ ನಕ್ಕು ಬಾರಮ್ಮ ಲವ್ ಐತೆ ನಾಲೆ. ಹೋಲಿ ನಾನಲ್ಲ ಹೇಳಿ ಮಾಡಲ್ಲ, ಹೋಲಿ ನಾನಲ್ಲ ಹೇಳಿ ಮಾಡಲ್ಲ, ತಪ್ಪಾದು ಸಾರಿ ಕಡೆ. ಹೇ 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 ಬಂಗಾರಿ ಯಾರೇ ಬುಲ್ಬುಲ್, ಸಿಗಾರಿ ಯಾರೇ ಬುಲ್ಬುಲ್, ಬಂಗಾರಿ ಯಾರೇ ಬುಲ್ಬುಲ್, ಸಿಗಾರಿ ಯಾರೇ ಬುಲ್ಬುಲ್. ಬಂಗಾರಿ ಯಾರೇ ಬುಲ್ಬುಲ್, ಸಿಗಾರಿ ಯಾರೇ ಬುಲ್ಬುಲ್.
ನನ್ನ ಮುಂದೆ ನನ್ನ ಮೊಮ್ಮಗನ ಕೈ ಹಚ್ತೀನಿ. ಏ ನಾ ಕೊಡಂಗಿಲ್ಲ ಅಂದ್ರೆ ಕೊಡಂಗಿಲ್ಲ, ಏನ್ ಮಾಡೋಣ? 4 4 8 ಹರ್ಕೊಂಡು ನನ್ನ ಮೊಮ್ಮಗ.
ನಮ್ಮಪ್ಪ ಈ ಕಡೆ ಬರತ್ತೇನ್ ಮರಿಯ.
ಬರ್ಲಿ ಬರ್ಲಿ ತಮ್ಮ ಟೈಮ್ ಐತಿ. ಪೋಸ್ ಕೊಟ್ಟಾಳೋ ಹುಡುಗಿ, ಪೋಸ್ ಕೊಟ್ಟಾಳೋ, ಪೋಸ್ ಕೊಟ್ಟಾಳೋ, ಫೋನ್ ನಂಬರ್.
ಪೋಸ್ ಕೊಟ್ಟಾಳು ಹುಡುಗಿ, ಪೋಸ್ ಕೊಟ್ಟಾಳು, ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು ಹುಡುಗಿ, ಪೋಸ್ ಕೊಟ್ಟಾಳು, ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ನಾಟಕರಿಗೆ, ನಮ್ಮ ನಾಟಕರಿಗೆ, ನಮ್ಮ ನಾಟಕ ಹುಡುಗಿ ಕಾಲಗೊಂದು ದಾರ ಕಟ್ಟಾಳು, ನಮ್ಮ ನಾಟಕ ಹುಡುಗಿ ಕಾಲಗೊಂದು ದಾರ ಕಟ್ಟಾಳು. ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಮಾವನ ಮಗಳು, ನಮ್ಮ ಮಾವನ ಮಗಳು, ನಮ್ಮ ಮಾವನ ಮಗಳ ನಿನ್ನಿಂದ ದೊಡ್ಡ ಕಾಗಲು, ನಮ್ಮ ಮಾವನ ಮಗಳ ನಿನ್ನಿಂದಲ್ಲಿ ದೊಡ್ಡ ಕಾಗಲು.
ಹೌದು.
ಪ್ರೀತಿ ಪ್ರೇಮ ಸೇರಿ ಎಲ್ಲ ಬಡ್ಲಿಯ ಮ್ಯಾಗ, ಗುಡ್ಡ ಗುಡ್ಡ ವಾದಿ ಮಗು ನಂಗಿಯ ಮ್ಯಾಗ. ಪ್ರೀತಿ ಪ್ರೇಮ ಸೇರಿ ಎಲ್ಲ ಬಡ್ಲಿಯ ಮ್ಯಾಗ, ಗುಡ್ಡ ಗುಡ್ಡ ವಾದಿ ಮಗು ನಂಗಿಯ ಮ್ಯಾಗ. ಹುಡುಗಿ ಮಾಡಿ ತಪ್ಪು, ಹುಡುಗಿ ಮಾಡಿ ತಪ್ಪು, ಹುಡುಗಿ ಮಾಡಿ ತಪ್ಪು, ಹಾಕ ಬೇಡ ತಂಗಿಯ ಮ್ಯಾಗ. ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ನಾಟಕಗಳಿಗೆ, ನಮ್ಮ ನಾಟಕಗಳಿಗೆ, ನಮ್ಮ ನಾಟಕಗಳಿಗೆ ಕಾಲಾಗುತ್ತೆ ದಾರ ಕಟ್ಟಾಳು, ನಮ್ಮ ನಾಟಕಗಳಿಗೆ ಕಾಲಾಗುತ್ತೆ ದಾರ ಕಟ್ಟಾಳು.
ಹೊಡಿ ಹೊಡಿ ಜರ್ಸ. ಹೌದು
ಲವ್ವ ಅದ ಹುಡುಗಿ ಲಂಗ ತೊಟ್ಟಳು, ಕೈಯಾಗ ಬುಕ್ಕ ಹಿಡ್ಕೊಂಡು ಕಾಲೇಜ್ ಹೊಂಟಾಳು. ಲವ್ವ ಅದ ಹುಡುಗಿ ಲಂಗ ತೊಟ್ಟಳು, ಕೈಯಾಗ ಬುಕ್ಕ ಹಿಡ್ಕೊಂಡು ಕಾಲೇಜ್ ಹೊಂಟಾಳು. ಆಕೆ ಪಾಕೆಟ್ದಾಗ ಚೀಲ ಕಂಪ್ನಿ ಮೊಬೈಲ್ ಇಟ್ಟಳು. ಆಗ ಪಾಕೆಟ್ದಾಗ ಕೈನಾಗ ಪ್ರೇಮ ಗಳಿತಾಳು. ಫೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ಫೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಮಾವನ ಮಗಳು, ನಮ್ಮ ಮಾವನ ಮಗಳು, ನಮ್ಮ ಮಾವನ ಮಗಳ ನಿನ್ನಿಂದ ದೊಡ್ಡಕಾಗ್ಯಾಳು. ನಮ್ಮ ಮಾವನ ಮಗಳ ನಿನ್ನಿಂದ ದೊಡ್ಡಕಾಗ್ಯಾಳು. ನಾ ಡ್ರೈವರ, ನನ್ನ ಲವ್ವರ, ನಾ ಡ್ರೈವರ, ನನ್ನ ಲವ್ವರ, ಆಗಲ ದೂರ, ಆಗಲ ದೂರ, ಆಗಲ ದೂರ, ಆಗಲ ದೂರ. ಬರನಂಗ ಬಂಗಾರಿ ಹೋಗಬೇಡ ಸಿಗಾರಿ, ನಾನು ನಿನ್ನ ಪ್ರೇಮ ಪೂಜಾರಿ, ಹುಡುಗಿ ನಾನು ನಿನ್ನ ಪ್ರೇಮ ಪೂಜಾರಿ. ಸಾಲ ಕಟ್ಟಿ ಬಂದನ ನಿನ್ನ ಎದಿ ಸಿಳಿರ, ಎರಡಕ್ಷರ ನಿನ್ನ ಹತ್ತಿರ, ಮಗನ ಎರಡಕ್ಷರ ನಿನ್ನ ಹತ್ತಿರ. ಕಲಿವರ ಸಾಲಿ ಸಣ್ಣಗಿ ಬಾಲಿ ಹಸಿದಿ ಕಲಿ ನಿನಗ ಕಾಲಿ ನನ್ನ ಪಟ್ಟಿದ ಕಲಿ ಹಸಿದಿ ಪ್ರೀತಗ ಜೋಲಿ. ನಾ ಡ್ರೈವರ, ನನ್ನ ಲವ್ವರ, ನಾ ಡ್ರೈವರ, ನನ್ನ ಲವ್ವರ, ಆಗಲ ದೂರ, ಆಗಲ ದೂರ, ಆಗಲ ದೂರ, ಆಗಲ ದೂರ. ಕಪ್ಪನಗಲ್ಲದ ಬೋರಿ ಒಳ್ಳೆ ಬರಬೇಡ ನನ್ನ ಮಾರಿ, ಮೈ ಮರೆತು ಬಂದಾಗ ನೀ ನಗಬೇಡ ನನ್ನ ನೋಡಿ. ನೋಡಿದವನ ಬಾಯಾಗ ನೀರ, ನೋಡಿದವನ ಬಾಯಾಗ ನಿನ್ನ ತೆಗರೆ. ಜಪಾನ್ಗಲ್ಲದ ಬೋರಿ ಒಳ್ಳೆ ಬರಬೇಡ ನನ್ನ ಮಾರಿ. ಹೂವಿನ ಪರಕಾರ ಗುಲಾಬಿ ಚಪ್ಪರ ಹಾಗೆ ಮುಂದಿನ ಹಾರ ಅಕ್ಷಾಗ ನೀ ಬಂದ್ರ. ಬಟ್ಟಿಗೆ ಬಾರಗಿಟ್ಟಿ ನಂದಗಿ ಗೋರಿ ಬಟ್ಟೆ, ಬಟ್ಟಿಗೆ ಬಾರಗಿಟ್ಟಿ ನಂದಗಿ ಗೋರಿ ತಟ್ಟಿ, ತಟಗ ಸಿಕ್ಕೈತಿ ಬಾಲ ಮಾರಿ ಕಂಪನ ಪಟ್ಟಿ, ತಟಗ ಸಿಕ್ಕೈತಿ ಬಾಲ ಮಾರಿ ಕಂಪನ ಪಟ್ಟಿ. ನೀ ನಗುವುದು.
ಬಿಡವಲ್ಲಿ ನನ್ನ ಮರೆತರು ಮರಿವಲ್ಲಿ, ನೀ ನಗುವುದು ಬಿಡವಲ್ಲಿ ನನ್ನ ಮರೆತರು ಮರಿವಲ್ಲಿ, ಹಿಂಗಾಗ ಎಳಬಾಲಿ ನನ್ನ ಕೊಲ್ಲುವುದು ಬಿಡವಲ್ಲಿ, ನೀ ನಗುವುದು ಬಿಡವಲ್ಲಿ ನನ್ನ ಮರೆತರು ಮರಿವಲ್ಲಿ, ನೀ ನಗುವುದು ಬಿಡವಲ್ಲಿ ನನ್ನ ಮರೆತರು ಮರಿವಲ್ಲಿ, ಮನಸ್ಸಿಗೆ ಹಾಕಿದ ಚೂರಿ ಪ್ರೀತಿಗೆ ಕಟ್ಟಿದ ಗೋರಿ, ನನ್ನ ನೆನಪಗಳಾದ ತೋರಿ ಮಳ್ಳೇನ ಹಕ್ಕಿದ ಹಾರಿ, ನನ್ನ ನೆನಪಗಳಾದ ತೋರಿ ಮಳ್ಳೇನ ಹಕ್ಕಿದ ಹಾರಿ, ಸುತ್ತ ಕೈ ಹುಡುಗಿ ನನ್ನ ಹಣ ಬಗೆಯ ನಡಲಿ, ಮನಸ್ಸಿಗೆ ಹಾಕಿದ ಚೋರಿ ಪ್ರೀತಿಗೆ ಗೋರಿ, ನಗು ನಗುತ್ತಾ ನೀ ಬರುವೆ ನಗುವಿನಲೇ ಮನಸಲುವೆ, ಕೊನಿಸಲು ನೀನು ಕೊನೆಯುವೆ ನಾನು ಮರೆಯುವ ಜಗವನ್ನೇ, ನಗು ನಗುತ್ತಾ ನೀ ಬರುವೆ ನಗುವಿನಲೇ ಮನಸಲುವೆ, ಚಿನ್ನದ ಮಲ್ಲಿಗೆ ಹೂವೆ ಬಿಡು ನೀ ಬೆಂಗವ ಚಲುವೆ, ನಿನವಲವು ಬೇಗೆಂದು ಬಳಕೆ ಬಂದಾಗ ಚಲುವು ನನ್ನಲ್ಲಿ ಏಕೆ, ಓ ಚಿನ್ನದ ಮಲ್ಲಿಗೆ ಹೂವೆ ಬಿಡು ನೀ ಬೆಂಗಡ ಚಲುವೆ, ನಾನೆಲ್ಲ ಮರೆಯಲಾರೆ, ನಾನೆಲ್ಲ ಮರೆಯಲಾರೆ, ಎಲ್ಲೆಲ್ಲೂ ನಿಲ್ಲ ಬಿಡಲಾರೆ ಚೆಲ್ಲ ನೀನೇ ಪ್ರಾಣದ ನಾಳೆ, ನಾನೆಲ್ಲ ಮರೆಯಲಾರೆ, ನಾನೆಲ್ಲ ಮರೆಯಲಾರೆ, ಈ ಕಣ್ಣ ಹೊಡೆದಿಯಾಗ ನಗ ಸೊನ್ನೆ ಮಾಡದಿಯಾಗ, ಈ ಕಣ್ಣ ಹೊಡೆದಿಯಾಗ ನಗ ಸೊನ್ನೆ ಮಾಡದಿಯಾಗ, ಮಾಡುದ ಮಾಡದಿ ನಾಗುದ ನಾರಿ ಹೀಗ್ಯಾಕ ಹೌ ಹಾರಿ. Darling darling come darling we go jolly ride, ಹಿಂಗ್ಯಾ ಜಗನಂತ ಉಯ್ಯ ಕಾಕ ಇಂತ ಹಾಡ, Darling darling come darling we go jolly ride.
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ.
ಅಪ್ಪ ಬಂದು ಅಪ್ಪ ಬಂದು.
ಅಪ್ಪನ ಕಡೆ ಎತ್ತಿ ಹೋಗಿಲ್ಲ ಹೊರಗೆ.
ಆಟ್ ನಿಂತನ.
ಯಾನ್ ಬೇಕಾಯ್ತು ಮಕ್ಕಳ ನಿಮ್ಗೆ ತಂಡ ಐತೈತಿ ಕಿಂಡಿ ಜಂಪರ್ ಬೇಕಾಯ್ತು.
ನೀನು ಗುಣಿನ ಮುರಿತ.
ಸಿಗುದ್ ಸಿಕ್ಕ ಇಂದ ಸಿಕ್ಕೈತಿ ಓ ಮಮ್ಮ.
ಎರಡು ಕಲ್ಲು ತಗೋ ಮಾತು ಬರೋಬ್ಬರ ಆಕೈತಿ. ಎರಡು ಕಲ್ಲು ತಗೋ ಬರೋಬ್ಬರ ಆಕೈತಿ.
ತಮ್ಮ ನಿಮ್ಮ ಕೈಲಿ ಒಟ್ಟ ಆಗೋದಲ್ಲ.
ಏನ್ ಪಪ್ಪ ಅವನ್ ಬಾಳ ನೋಡ್ ಪಪ್ಪ.
ನಡಿ ಮಣಿ.
ಮಾವ ನಿನ್ನ ಮಗಳಂತಲೇನೈತಿ ಏನೈತಿ ಅಂತದೇನೈತಿ, ಮಾವ ನಿನ್ನ ಮಗಳಂತಲೇನೈತಿ ಏನೈತಿ ಅಂತದೇನೈತಿ.
ಓ ಬಂಗಾರ ಪದಕ ಐತಿ ಮಕ್ಕಳ, ಬಂಗಾರ ಪದಕ ಐತಿ.
ನನ್ನ ಮಗಳ ಹತ್ರ ಬಂಗಾರ ಪದಕೈತಿ, ಪದಕೈತಿ, ಬಂಗಾರ ಪದಕೈತಿ. ಆ ಪದಕ ನಮಗ ಈಗ ಬೇಕಾಗೈತಿ, ಬೇಕಾಗೈತಿ, ನಮಗ ಬೇಕಾಗೈತಿ.
ಬೇಕಾಗೈತಿ ಅಂದ್ರೆ ನಾವು ಕೊಡುದಿಲ್ಲ, ಕೊಡುದಿಲ್ಲ, ನಾವು ಕೊಡುದಿಲ್ಲ.
ಕೊಡುದಿಲ್ಲ ಅಂದ್ರೆ ನಾವು ಬಿಡುದಿಲ್ಲ, ಬಿಡುದಿಲ್ಲ, ನಾವು ಬಿಡುದಿಲ್ಲ.
ಬಿಡುದಿಲ್ಲ ಅಂದ್ರೆ ನಾವು ತೋರ್ಸೋದಿಲ್ಲ, ತೋರ್ಸೋದಿಲ್ಲ, ನಾವು ತೋರ್ಸೋದಿಲ್ಲ.
ತೋರ್ಸುದಿಲ್ಲ ಅಂದ್ರ ಬಿಡುದಿಲ್ಲ, ಬಿಡುದಿಲ್ಲ, ನಾವು ಬಿಡುದಿಲ್ಲ.
ನಾವು ಕೊಡೋದಿಲ್ಲ,
ನಾವು ಬಿಡುದಿಲ್ಲ,
ನಾವು ತೋರ್ಸೋದಿಲ್ಲ,
ನಾವು ಬಿಡುದಿಲ್ಲ.
ತೋರ್ಸಾಗಿಲ್ಲ ಮಕ್ಕಳ ಹೊಟ್ಟೆ ಚಾಲ ಆತ್ ನೋಡು. ಹೋ ಮಕ್ಕಳ,
ನಿನ್ನಕ್ ನಕ್ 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 ನಿನ್ನಕ್.
ಅವ್ ಜಗ್ಗ ನಾಕನು ನೆಕ್ ನೆಕ್ಕತನ ಯಾನ ತಿಳುವಲ್ತ ನೀನು ನಾವು ನಡಿ ಮನೆ ಮನೆಗೆ.
ಸೊಗ್ಗಡಿ ನೋಡೋಣ.
ನಮ್ಮಪ್ಪ ಅದನ್.
ತಿಂಡಿತ್ತಂದ್ರ ಸೊಗ್ಗಡಿ ನೋಡೋಣ.
ಅಲ್ಲ ಮಕ್ಕಳ, ಮಗಳು ಹೊಡಿತಾಳೆ ಚಲೋ, ನೀವು ಎಲ್ರಿ ನಿತ್ತು ಹಿಂಗ್ ಹೊಡಿದ ಹಿಂಗ್ ಹೊಡ್ಕೊಂಡಿರ್ತೀವಿ ಔಟ
ಬಾರಿ ಬರ್ತದೆ.
ನೋಡು ಮಕ್ಕಳ.
ಅವಂದು ಬಾಳ ಆಗೈತ್ ನೋಡು ಪಪ್ಪ.
ಆ ಮಗನ ಸಂದರ್ಭ ಕೆಟ್ಟದಾನ ಕಠಿಣ ನಡೀತಂಗಿ.
ಅಲ್ಲೇ ಬಾ.
ನಡಿ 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 ತಂಗಿ, ಬಾಯ್ ಕೈ ಎತ್ತ ನಡಿ ಮೈದಲ್ ಮನಿಗೆ ಹೊಟ್ಟೆ ಹೇಳ್ಕೊಲ್ಲ ನಡಿ ನಡಿ ಮೈದಲ್.
ಮಕ್ಕಳ ಆಗ್ಯಾವನ್ರಿ? ಆಪರೇಷನ್ ಆಗೈತೆ.
ಮಕ್ಕಳ ಮದುವೆ ಆಗಲ್ಲ, ಮಕ್ಕಳು ಹೆಂಗ ಅಕ್ಕ ನಿಮ್ಮಂತ ಹಲ್ಕರ್ಸುವ ಮಕ್ಕಳು ಇದ್ರೆ ಮಕ್ಕಳು ಆಗುವ ಮರಿ ಮಕ್ಕಳು ಕಾಣತ್ತಾರ. ನಡ್ರಿ ಮಕ್ಕಳ.